ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಸ್ವಾಗತ. ಇವತ್ತು ಎಂತಂದ್ರೆ ನಾವು ಒಂದು ಎಲ್ಸಿನ ಹಣ್ಣು ತಗೊಂಬ ಎಲ್ಸಿನ ಹಣ್ಣು ಕೊಡ್ದು ಅದನ್ನು ತಿನ್ಕೀಗ ತಿಮ್ಮ ವೀಡಿಯೋ ಮಾಡ್ತೇನೆ ಹೇಗಿತ್ತು ಅಂದ್ರೆ ಕಾಂಬ ಬನ್ನಿ ಕಾಂಬ. ಈಗ ಎಲ್ಸಿನ ಹಣ್ಣು ಕೊಡ್ಕೊ ತಿಂತು ಹೇಗಿರುತ್ತೆ ಕಾಂಬ. ಸ್ವಲ್ಪ ಡ್ಯಾಮೇಜ್ ಆಯ್ತಾ, ಮೊನ್ನೆ ಎರಡು ತಿಂದಿತ್ತಾಯ್ತಾ, ಇದು ಹಾಳಾಯ್ತಮ್ಮ ಐತಪ್ಪ ಕಣ್ ಕಣ್ಕ
ಹಾಗಾಯ್ತಲ್ಲ. ಇವತ್ತೊಳಗೆ.
ನಾನು ಅದು ಇದ್ರ ತಿಮ್ದ
ನಂಬಲ್ಲ.
ಹೇಗಿತ್ತು ಹೇಗಿತ್ತೆ.
ಯಾವ್ದು ನಮ್ಮ ಇದ? ನೀವು ಎಲ್ಲಿದ್ರಿ? ಟಾಟಾ ಸ್ಕೈ ಇತ್ತ?
ಎಲ್ಸಿನ ಹಣ್ಣು ಲಾಗ್ ಮಾಡ್ತಿತ್ತು ಇವತ್ತೆ. ಹಾಂ, ಆಚೆ ಸೈಡ್ ಹಾಳಾಯ್ತು,
ಆಚೆ ಸೈಡ್
ಆಚೆ ಸೈಡ್ ತೆಗ್ದಾಕ್.
ಹ್ಞೂ.
ಅಲ್ಲ, ಸೀದಾ ಹಿಂಗೆ ಉದ್ದಕ್ಕೆ ಕೊಯ್ನೆ.
ಈಗ.
ಹಾಂ.
ಹ್ಞೂ.
ಹಿಂಗೆ ಉದ್ದಕ್ಕೆ ಕೊಯ್ನೆ.
ಹಲೋ.
ಕಾಯಿ ಮುಟ್ತಮ್ಮ, ಕಾಯಿ ಮುಟ್ಟೆ ಬಿಡ.
ಎಲ್ಸಿನ ಹಣ್ಣು ಕಾಣಿ ಈಗ ಒಂದು ಸೈಡ್ ಸ್ವಲ್ಪ ಡ್ಯಾಮೇಜ್ ಆಯ್ತು, ಈಚೆಗೆಲ್ಲ ಅಡ್ಡಿಲ್ಲ. ಇದು ಸ್ವಾನಿ ಎಲ್ಲ ಕೈಗೆಲ್ಲ ಹಿಡಿತು, ಅದೇ ತೊಂದರೆ.
ಒಳ್ಳೆ ಇತ್ತಲ್ಲ.
ಅಡ್ಡಿಲ್ಲ, ಸುಮಾರಿಗಿತ್ತು.
ಅಷ್ಟೇ ಬೀಳುತ್ತೆ ಅಷ್ಟೇ, ಮತ್ತೆ ಜಾಸ್ತಿ ಹಂಗಿಲ್ಲ ಫಸ್ಟಿಗೆ.
ಇದನ್ನು ಯೂಸ್ ಮಾಡಿ ಸ್ವಾನಿ ತಕ್ಕಂತ.
ನೀವು ಕುಯ್ ಕೊಡೋದಿಲ್ಲ, ಹೊರಗೆ ತಿನ್ಕೊಂಡು ಮತ್ತೆ ನಾವು ಕೊಡೋದಿಲ್ಲ.
ಅವ್ರವ್ರ ಒಚ್ಕೊತೀನಿ.
ನಂಗೆ ಅಮ್ಮ ಹಚ್ಕೊಡ್ತಲೆ, ನಂಗೆ ಅದು ಇದು ಮಾಡೋದಂದ್ರೆ ಆತಿಲ್ಲ.
ಅಲ್ಲಿ ಮಂದಿ.
ಅಲ್ಲಿ ಯಾರು ಕಾರ್ಯ ಪುಣ್ಯ ಅವರೆಲ್ಲ ತಿನ್ಲಿ.
ಯಾಕೆ ಬರ್ತದೆ?
ಬನ್ನಿ ಬನ್ನಿ, ಹಲಸಿನ ಹಣ್ಣು ಬೇಕಾದ್ರೆ ಬನ್ನಿ. ಅಂಕಲ್ ಇದ್ರೆ ಕಾರ್ಯ.
ಇದೆಲ್ಲ ಬೇಡ, ಇದೆಲ್ಲ ಹಾಳಾಯ್ತು.
ಎಲ್ಲ ಹಾಳಾಯ್ತು ನಮ್ದು ಕೆಲವು. ನಿನ್ನೆನೆ ಇದು ಮಾಡಿದ್ರೆ ಸರಿಯಾದಿತ್ತು. ಆದ್ರೆ ಎಂತ ಮಾಡೋದು, ನಿನ್ನೆ ಕರೆಂಟ್ ಇಲ್ಲ.
ಕರೆಂಟ್ ಅಂತ.
ಮೊಬೈಲ್ ಚಾರ್ಜ್ ಇಲ್ಲ, ವಿಡಿಯೋ ಮಾಡಿ.
ತೋರ್ಕೊಂಡು ಗಣಿ.
ಮೇಗಿಲ್ ಬಾರಿ, ಆಯ್ತು ಬಾ, ಈಗಲೇ ಕೊಡ್ತೀರಿ ಬಾರ.
ಕಟ್ ಮಾಡಿ, ಎಲ್ಲ ಕಟ್ ಮಾಡಿ.
ನಾವು ತಗೋತೀವಿ ಹೆಂಗೆ?
ಹಲಸಿನ ಹಣ್ಣು ನೋಡಿ ಗೆಳೆಯರೇ.
ಜಾಗ ಐತಿಲ್ಲ.
ಈಗ ನಮ್ಮ ಟ್ಯಾಂಪ ಪುನೀತ್ ಅವರು ತಿನ್ಲಿಕ್ಕೆ ಹೋಗ್ತಾ ಇದ್ದಾರೆ.
ಅದು ಹಾಳಾಗ್ಬೇಡ, ಇದು ಕೊಯ್ನೆ.
ನಾವು ಹೆಂಗೆ ಮಾಡಿ ತಿಂತ ಹೇಳಿ ನೋಡಿ, ತಿಂತ ಇದ್ದಾರೆ. ಹೇ,
ಮಂಬಲ್.
ಈಗಾಗಲೇ ಕಾಯಿ ಕೊಯ್ಯೋದ್ರಲ್ಲಿ ಫೇಮಸ್ ಆದ ರಮೇಶ್ ಕಾರಿ ಅವರು ಬರ್ತಾ ಇದ್ದಾರೆ. ಇಲ್ಲಿ ಬರ್ತಾ ಇದ್ದಾರೆ ನೋಡಿ.
ನಾವು 3,000 4,000 ಹೇಳಿದ. ನಾವು ನಮ್ಮ ಜೋಡ ಆ ನಮೂನೆ ತಗೊಂಡಿದ 1,500 ಇದು.
ಎಲ್ಸಿನ ಹಣ್ಣು ತಗೊಳ್ಳಿ ದಿವಸ, ಎಲ್ಸಿನ ಹಣ್ಣು ತಗೊಳ್ಳಿ ದಿವಸ ದಿವಸ.
ಒಂದೂವರೆ.
ದಿಶಾ ಚಾನು ಹೆಲ್ಸ ನನ್.
ಒಂದೂವರೆ ಕೊಟ್ಟಿರೋ ಇದೆ ಅದು. ನೀವು ತಗೊಂಡದು ಒಂದೂವರೆಗೆ.
ಅಲ್ಲಿ ಕಟ್ಟು, ಇಲ್ಲಿ ಕಟ್ಟು.
ತಿನ್ನ ತಿನ್ನ.
ಒಂದೂವರೆ ನಮ್ಮ ಜೋಕಲ್ಲಿ.
ಎಂತದು? ಯಾವ ಜೊತೆ ಅದು ಅರ್ಧ ಒಂದೂವರೆ ಕೊಡ್ತಾನ, ಎರಡಕ್ಕವರು ಕೊಡ್ತಾನೆ.
ಏಯ್ ಬಾರ ಮನುವ ತಕ.
7.5 ಕೊಟ್ಟು. 7.5.
ಎರಡೂವರೆ ಕೊಡ್ದ.
7.5 ಇತ್ತ. ನಮ್ಮ ಜೋಡಗೆಲ್ಲ 3,000 ಮೇಲೆ ಕೊಟ್ಟು ತಗೊಂಡಿದ್ದಾರೆ. ಅವನಿನ್ನ ಏನು, ನಾನು ಅಲ್ಲ, ಆ ಮನೆ ತಗೊಂಡಿದ್ದೆ, ಈ ಮನೆ ತಗೊಂಡಿದ್ದೆ.
ಎಂತದ? ನಂಗೆ ಸಣ್ಣ ಎಲ್ಸಿನ ಹಣ್ಣು ತೆಕ್ಕೊಡಿ ಮಾರಿ. ನಾವು ಕೊನಿ ಬಾವ ತೆಗಿತಿದ್ರ ಒಂದು ನಮ್ಗೆ
ಬನ್ನಿ ಬನ್ನಿ ಮಗ, ತಕೊಳ್ಳಿ
ಲೈಕ್ ಮಾಡಿ ಕ್ಲೀನ್ ಮಾಡಿ ಕೊಡಕ್ಕೆ
ಸರಿ.
ತಕೊಳ್ಳಿ ಪೀಸ್ ತಕೊಳ್ಳಿ.
ಮತ್ತೆ ಅದಂಗಿತ್ತು.
ತಗ ಇಲ್ಲಿ ಕೊಟ್ಟಿದ್ದಲ್ಲ.
ನಾವು ಇಲ್ಸಿ ಹಣ್ಣು ಕೊಟ್ರ ಅಲ್ಕ ಇದೆರಡು ಕಾಬರ ಗಿಡ
ಎಲ್ಲಿದ್ಯಾ ಒಂದು
ತಗ.
ಇದಂತ ಇದೆ ಐತೆ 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 ಐತೆ.
ಕಟ್ ಮಾಡಿ ಕೊಡಿ ನೀವು.
ಈಗ ನಾನು ಮತ್ತೆ ನಮ್ಮ ಸೋಮೇಶ್ವರ ಜೊತೆ ತಿಂತಾ ಇದ್ದೀನಿ.
ಏ ಸ್ವಾಮಿ, ಏ ಪೊಲೀಸ.
ಇವರು ಸೋಮೇಶ್ವರದ ಕಲಾಸಿ.
ಇವರ ನೀನು.
ಈಗ ಸೋಮೇಶ್ವರ ಕಲಾಸಿ.
ಕೆಳಗಿತ್ತೆ ನೀವು ಕಾಲಡಿ.
ವಾ, ಸಖತ್ತಿಗಳು ಟೇಸ್ಟ್ ಮಾತ್ರ.
ನಿಂದೇ.
ಒಂದ್ ಸೈಡ್ ಆಳಾರು ಹೊಡಿಲ್ಲ, ಟೇಸ್ಟ್ ಒಳ್ಳೆ. ಪುನಃ ಮತ್ತೊಂದು ತೆಕ್ಕೊಡ.
ಕತ್ತಿಲ್ಲ.
ಬಾವಿರೋರಿಗೂ ನಮ್ಗೆ ತೊಂದ್ರೆ ಇಲ್ಲ, ತೆಕ್ ತೆಕ್ ಕೊಡು ನಾವು ತಿನ್. ಹ್ಮ್ ಅಂತ ಹ್ಞೂ ತೆಕ್ಕೊಡ.
ಹಿಡಿ ಹಿಡಿ.
ನರ್ಸಿ ನಾನು ಬೇಕಾದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸುಮಾರೆಲ್ಲ ಮರ ಹತ್ತುತ್ತಿ ಇವ್ರು. ಮಾಯಿ ಮರ ಹತ್ತಿ ಎಲ್ಸಿ ನನ್ಗೆ ಕೊಯ್ದಿದ್ದೆ ಮೊನ್ನೆ.
ಲೈಕ್ ಇತ್ತಲ್ಲ ಹೇಳ್ಸಿ ನಾನು.
ಮತ್ತೊಬ್ರು ಬಂದ್ರಿ ಕಣಿ, ಗಾಯ್ ಮರ ಹತ್ತಿ ಎಲ್ಸಿ ಹಣ್ಣು ಕೊಯ್ಯರ್ ಬರ್ತಿದ್ರು ಕಣಿ.
ಬಕ್ಕಿ.
ಇವ್ರಿಗೆ ಮೊನ್ನೆ ಎಲ್ಸಿ ಹಣ್ಣು ತಿಂಬತ್ತಿ ಬಾಯೆಲ್ಲ ಸ್ವಾನಿ ಆಯ್ತಮ್ಮ. ಅದಕ್ಕೆ ಯಾವತ್ತು ತಿಂದಿಲ್ಲ ಅಂತಿದ್ರು, ಯಾರು ಬಂದು ತಿಂತಿದ್ರು ಕಣೆ.
ಧನು ಧನು ಕೆಲ್ಸಿನಣ್ಣ.
ಕೊಡಿ ಕೊಡಿ ಎಲ್ಸಿ ಹಣ್ಣು ಕೊಡಿ.
ಕೆಲ್ಸಿನಣ್ಣ.
ಪುಣ್ಯ ತಕ್ಕೊಡ, ಒಂದು ತೆಕ್ಕೊಡ ಪುಣ್ಯ. 500 ರೂಪಾಯಿ ಕೊಡ್ತೇವೆ, ಒಂದು ತೆಕ್ಕೊಡ.
ಸ್ವಾಮಿ ಬೇಡ ಅಕ್ಷರ.
ಹ್ಞೂ ಸೀಟು.
ಬಿಸಿಲು ಬೇಡ.
ಒಳ್ಳೆ ಒಳ್ಳೆ ಇದ್ರೆ ತೆಗಿನೆ ಹೇಗಿತ್ತ?
ತಕ್ಕೊಡ್ರೆ ಯಾರಿಲ್ಲ ನಾವು ಇವತ್ತೆ. ಮೊನ್ನೆವ್ರು ತೆಕ್ಕೊಟ್ಟಿದ್ರು, ತಿಂದಿತ್ತು ಸಾಮಾನು.
ಹ್ಞೂ
ಮನ್ ತುಟಿ ಎಲ್ಲ ಸೊನ್ನೆ ಇದು.
ಮನ್ ಪಪ್ಪ ತೆಗ್ದಿಟ್ಟದ್ದು.
ಸಾಮಾನು ತಿಂದಿತ್ತ ಈಗ ತೆಕ್ಕೊಡ್ರಿ ಇಲ್ಲಿ ತಿನ್ಕಾದ್ಲೆ.
ಹಿಡಿ.
ಹೆಂಗ್ ತಾಂಗ್ ಏಟ್ ಭಕ್ತಿ ಮಾಡಿನ ಸೊನ್ನೆ ಅಂತ ತೆಗಿಲ್ಲ. ಆಯ್ತು ತಿನ್ನಿ ಮರ. ಸಮ ದಪ್ಪಗೆ ಹಣ್ಣು ಇಟ್ಕೊಂಡು ಈಗ.
ನೀವು ನೇರ್ಲಿ ಮರ ಹತ್ತಿ ಹಲಸಿನ ಹಣ್ಣು ಕೊಯ್ದಿದೆ ಕಣಿ. ನಂಗೆ ಅಮ್ಮ ತಕ್ಕೊಡ್ತಿಲ್ಲ. ದೂರ ಟೇಸ್ಟ್ ಇತ್ತು ಪುಣ್ಯ ನಿನ್ ಕೈಗಿದ್ದ. ಇನ್ನೂ ತಕ್ಕೊಡ್ ನಂಗ.
ನೀರು ದಿನ ದಿನ ಬರ್ತದೆ ನೀರು ಅಲ್ಲಿಗೆ.
ಯಾರಿಗೆ ಬಂತ ನೀರು ಬಂತ?
ಹ್ಞೂ. ನೀ ತಕಣಿ ಕೊಡಿ ಬಾ.
ಕೊಡ್ತಾ.
ಯಾವನ ಆಯ್ತು, ಇಷ್ಟೆಲ್ಲ ಆಯ್ತು ಬಿಡ.
ಅವನಿಗೆ ಕೊಯ್ಲಿ ಕಮ್ಮ.
ಆಯ್ತಾ?
ನಿಮ್ಮ ಮಾವಿನ ಮರ ಹತ್ತಿ ಹಲಸಿನ ಹಣ್ಣು ಕೊಯ್ದಕ್ಕೆ ಆಯ್ತಾ? ಇನ್ನು ಹಲಸಿನ ಮರ ಹತ್ತಿ ಕೊಯ್ದಿರೆ.
ದಿನ ದಿನ ಬರ್ತದೆ ನೀರ.
ಹಿಂಗೇನೆ ಬಿಟ್ಟನು.
ಒಂದ್ ಸೈಡ್
ನೀರು ಬಂತು, ನೀರು ಬಂತ.
ಗಂಡಿದ್ನ ಬಲಿಬೇಕಂತಿದ್ರೆ.
ನಮ್ಮ ಬದಿಗೆಲ್ಲ ನಳ್ಳಿ ನೀರಿಲ್ಲ, ಗ್ರಾಮ ಪಂಚಾಯತಿಯಿಂದ ನೀರು
ಹಾ.
ತಗೊಂಬರ ತಗೊಂಬರ.
ಕೊಡ್ತಾರೆ ಕಾಣಿ. ತಡಿ, ಯಾವುದು ಇರಲಿಲ್ಲ.
ನಾ ಮತ್ತೆ ತಿಂತೆ.
ತಿಂದ್ರೆ ಕೊಡ್ತೇನೆ, ಬೋಡಿ ಕೊಡ್ತೇನೆ.
ಇಲ್ಲ.
ಹಲಸಿನ ಹಣ್ಣು ತಿನ್ನೋದು ಒಂದು ಕಲೆ.
ಲೈಕ್ ಇತ್ತು ಮಗ.
ಹೊಸ ಗಾಡಿ.
ಜನ ಕಮ್ಮಿ ಇದ್ರೆ ಇವತ್ತು.
ಚೋರು ನೀರು ಹಾಕ್ತು.
ಸರಿ ಆಗಿದೆ ಗಾಡಿ.
ಸಾರಿ ಎಲ್ಲ ತಿನ್ಕ ಇಲ್ಲ.
ಬಾಯ್.
ತೊಳಿಲಿಲ್ಲ ಹೇಳ್ತೀನಿ ನಾನು, ಹಂಗೆ ಕೊಳಗೆ ಕಚ್ಚಿದ್ದೆ.
ತೊಳೆದ್ದ.
ಅದು ಅದಿಲ್ಲ.
ತೊಳೆದಲ್ಲ.
ತೊಳಗ ತಿಂದ್ರೆ ಟೇಸ್ಟ್ ಇರುದಿಲ್ಲ.
ನೋಡಿ, ಮಣ್ಣು ಹಂಗೆ.
ವಾಪಸ್ ಹೇಳಿ, ಏನು ಅಂದ್ರಲ್ಲ, ವಾಪಸ್ ಹೇಳಿ.
ಹೊಳೆ ತಿಂದ.
ಏನಿಲ್ಲ ಸರ್, ಏನಿಲ್ಲ.
ತೊಳ್ಕ ತಿಂದ್ರೆ?
ಟೇಸ್ಟ್ ಇರುದಿಲ್ಲ.
ಹೌದಾ?
ಹೌದು.
ನಿಮ್ಗಿತ್ತಲ್ಲ ಕೆಸರು ಮೇಲೆ ಬಿದ್ದು ಮಾವಿನ ಹಣ್ಣು ತಂದ್ಕೊಡಿ.
ತೊಳಗ ತಿಂತೆ.
ಟೇಸ್ಟ್ ಇರುದಿಲ್ಲ ಅಲ್ಲ.
ಹೇಳಿ, ಯಾರು ತೊಳಗ ತಿಂತೆ.
ದಾಂದಿದ್ದಿ.
ದಾನ ಇದೆ.
ದಾನಿ ಬಿಸಾಕ್ಬಿಡಿ.
ದಾನಿ ಎಲ್ಲ ಬಿಸಾಕ್ಬೇಡಿ, ದಾನಿ ಬಿಸಾಕ್ರೆ ಆನಿ ಬತ್ತಮ್ದ.
ಸಾಕೆ ಬೇಡ, ಹಾಳಾಯ್ತು.
ಸಂಪೂರ್ಣವಾಗಿ ಹಾಳಾಗಿದೆ, ಬಿಸಾಕಲಾಗಿದೆ.
ನಿಂತಿದ್ರು ಬೇಕನ್ಸುತ್ತೆ ಈಗ.
ವಡ್ಡಿ ಬಿದ್ದಿತ್ತ.
ಟೇಸ್ಟ್ ಒಳ್ಳೆತ್ತಾ?
ಅತಿ ಐತಿ ಮುಖಾಗ ಆರೋಗ್ಯಕ್ಕೆ ಒಳ್ಳೆ.
ಒಂದ್ ಕೊಡಿ ಬಾ, ಒಂದ್ ಕೊಡಿ. ತಕ್ಕೊಡಗಡ ನೀವು ಯಾರ? ಏ ನಮ್ಮ ಬಾವ.
ಹಂಗೆಲ್ಲ ಹೇಳುದು ಮಗ.
ನಾ ಕಲಸ್ಯ.
ಇರ್ಲಿ ಮಾರ್ರೆ, ಒಂದ್ ಕೈ ಮೊಬೈಲ್ ಹಿಡ್ಕೊಂಡಿದ್ದೆ, ಒಂದ್ ಕೈಗೆಲ್ಲ ಹೊಸ್ಕೆ ಚಿಮ್ಕ ಆತಿಲ್ಲ ನಂಗೆ. ಎಲ್ಸಿನ ಹಣ್ಣು ಬೇಕಾದ್ರೆ ಬನ್ನಿ, ಇವರು ಹೋಗಿ ತಗೊಬತ್ತಾರೆ, ಮಾವಿನ ಮರಕ್ಕೆ ಹೋಗಿ ಇಳಿಸ್ಕೊಬತ್ತಾರೆ ಎಲ್ಸಿನ ಹಣ್ಣು.
ಮನ್ ಟೈಮ್ದಾಗ ಎಷ್ಟು ತಗೊಂಬಂದಿದೆ? ಹಾಂ.
ಜಾಗದ ಕಡೆ.
ಒಂದು ಸಿಕ್ಕುದಿಲ್ಲ.
ಇಡೀ ಮರ ಕರ್ಕೊಂಡು.
ತಗೋ.
ಬೇಡ ಬೇಡ.
ಚೂರಿ.
ನಾವು ಸೋಮೇಶ್ವರಕ್ಕೆ ಹೋಯ್ಕ್ ಮರ. ನಗಿ ಅಂತಕ್ಕ ನಿಂಗೆ ಸೋಮೇಶ್ವರ ಅಂದ್ರೆ? ಹಾ, ನೀವು ಒಯ್ದೆ ಅಲ್ಲಿಗೆ?
ಆ ಸಿಂಟೆಕ್ಸ್ ಒಂಚೂರು ಮುಚ್ಚದೊಂಚೂರು ವಾರಿ ಮಾರ.
ಎಲ್ಸಿ ನಾನು ತಿಂದಿದ್ದೆ ಅಲ್ಲೇ.
ನೀರ್ ಬನ್ನಿ.
ಜಾನು ಬಪ್ಪಳ ಖಾಲಿ ಅದು ಜಾನು ಓಡಾಡ್ತಾ.
ಹಾ, ಇಲ್ಲಿ ಬ್ಯಾಲಗ.
ಅನ್ಕೊಡು ಅನ್ಕೊಡು ಅನ್ಕೊಡು, ಲಾಸ್ಟ್ ಒಂದು, ಲಾಸ್ಟ್ ಒಂದು.
ಬ್ಯಾಲಾಗಿದೆ.
ಏಳು ಉಳ್ದಿತ್ತು ನಂಗೆ ನಿಂಗಂದ.
ಅಡಿಲ್ಲ ಅಡಿಲ್ಲ. ಯಾರಿಗೂ ಹೋದ್ರಿ? 11 ಗಂಟೆಗೆ ಹೋದ್ರು.
ಚೆಕ್ ಕೊಡದಾ?
ಬಂದೆ.
ಮೇಘ ಅವರು ಬಂದಿದ್ದಾರೆ ಇವಾಗ.
ಏ
ಮೀನಾಯಿ ಕೋಟೆರಿಗೆಲ್ಲ ಬಂಗಡಿ ತಗತ್ ಕೂಡ.
ತಿಂತು ಬಿಡು.
ನಮ್ಗೆ 500 500 ರೂಪಾಯಿ ಬಂತ.
ಏನಂತ ಪಾಲೈ ಕಾಣ್ರಿ ಒಂದೊರೆಯ.
ಯಾರ್ದ?
ಒಂದು 600.
ಅಂತದ್ ಹೇಳ, ಈ ರಪ್ಪಿನ ಕಡ್ಲಕ್ 550 ದುಡ್ದಿರಮ್ ಕಾಣಿ.
ನೀನ್ ಬಡ್ದು ತಗೊಂಡು
ಯಾರು ಯಾರ
ಬೇಡ, ಸಾಕಿ.
ಇಡೀ ನಿತ್ತಿನ ನಾ ಏಟ್
ಯಾರ್ದು ಬಂದ?
ಯಾಕಂದ್ರೆ ಹೋಯ್ತಾ?
ಸೊಳ್ಳೆ ತಗೊಂಡು ಇಡೀ.
ಯಾವ?
ಇದು ಇತ್ತಲ್ಲ, ಸಾಕಿ.
ಈಗ ನೋಡಿ.
ಯಾವ ಜಾಗ?
ನಮ್ದು ಇಂಜನ್ ಸ್ಟಾರ್ಟ್ ಆಗಿಲ್ಲ ಕೂಡ. ಮೀನೆಲ್ಲ ಚೇಂಡಿ ಆಯ್ತು.
ಗಂಟ್ಲಿಗ?
ಹೌದಾ? ಅದು ಜಾಗ.
ಗಂಟ್ಲು.
ಇಂಜನ್ ರಿಪೇರಿ ತಗೋಕೀಗ.
ಉಣ್ಕೊಂಡಂತ್ಯಾ?
ಹಾ, ಗಂಟ್ಲಿಗ ಎಂತ?
1700 ಆಯ್ತು.
1700, 1700 ನಿಂಗೆ ಗೊತ್ತ?
ಹ್ಮ್
500 500 ಆಯ್ತು ತಗೊಂಡು.
ನಾವು ಸಾವುಕಾರ ಒಳ್ಳೆ ಮುಗ್ದು ಗೆದ್ದಿನ ಕಾತೀವಾಗ ನಮಗೆ 500 500 ಕೊಟ್ಟ. ನಮ್ಮ ಮುಖ 500 ತಗೊಂಡಲ್ಲ
ನಾಳೆ ಕಾಣಕ.
ಸರ್. ನೀವು ಎಲ್ಸಿನ ಹಣ್ಣಿನ ಟೇಸ್ಟ್ ಬಗ್ಗೆ ಏನಾದ್ರು ಒಂದು ಹೇಳಿ ಅಲ್ಲ, ನಾಚ್ಕೊಳ್ಬಾರ್ದು ಸರ್. ಒಂದೆರಡು ಮಾತು ಹೇಳಿ, ಒಂದೆರಡು ಮಾತು. ನೀವು ಯಾವ ಥರ ಹೇಳುಗಿತ್ತ? ನೀವು ಯಾವ ಥರ ಹೇಳುಗಿತ್ತ ಅಣ್ಣ?
ಸರ.
ಸರ ನೀವೇ RCB fan.
ಸರ, RCB ಫ್ಯಾನ?
ನಮ್ದೆ ಅಂತಿಲ್ಲ.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೆ.
ಅದಕ್ಕೆ ಎಲ್ಸಿ ನನ್ನೆಲ್ಲ ಕೊಚ್ ಕೊಚ್ಕ ತಿನ್ನದ.
ನಮ್ದೆ ಅಂತಿಲ್ಲ. ಈಗ ಬಾಯಿಗೆ ಸ್ವನಿ ತಕ್ಕಣಕಲ್ಲ ಈಗ.
ನೀವ್ ಆಗ CSK fan, ನಿಂದ ಮನೆಗೆ ಹೋಯ್ತಲ್ದ.
ಗಿಡದ ಸ್ವನಿ. ಅಲ್ಲಿ ನೋಡಿ ಬಂದೆ ಬಾ.
CSK fan ಏ ಇವ್ CSK fan ನಮ್ದ.
ಇವತ್ತೆ ರಾಜಸ್ಥಾನ. ನಾ ರಾಜಸ್ಥಾನ.
ಇವತ್ತು ರಾಜಸ್ಥಾನ ನಮ್ದ, ನಾಳೆ ಮತ್ತೆ ಯಾವ್ದೇ RCBಗೆ ಬರ್ಕ ನೀನು.
ನಾಳೆ ಕೇಕೆ ರಾತ ರಾಜಸ್ಥಾನ್ ಸೋಲ್ರು ಕೂಡ.
ಅವ ಬೆಂಗಳೂರು ಬುಲ್ಸ್ ಕಬಡ್ಡಿ ರೇಟ್.
ಇವ್ರು 11 ನಂಬರ್ ಇತ್ತು ಕಣಿ.
RCB ಅಂತ ಗೊತ್ತಿಲ್ಲ.
ಈ 11 ನಂಬರ್ಗೆ ಫೇಮಸ್ ಆದರು.
ಯಾವ ಟೀಮ್ ಗೆಲ್ಲುತ್ತೆ ಅದೇ ಅವನ್ ಟೀಮ್.
ಈ 11 ನಂಬರ್ ಯಾರು ಕಂಡಿರಿ ಒಂದು ಕಾಮೆಂಟ್ ಹಾಕಿ ಇಡಿ ಇವನಿಗೋಸ್ಕರ. ಫೇಮಸ್ ಆಗಿರೋರು 11 ನಂಬರ್.
ಈ ಒಂದ್ ಎರಡು ಮಳೆ ಬಿದ್ರೆ ಮೂಗು 11 ನಂಬರ್ ಸರಿತೀಗ. ಅದಕ್ಕೆ ಅವ 11 ಅಂದ ಹಾಕಡ್ದ.
ಏ ಧೋನಿ ಪುಣ್ಯ ಬಾವ,
ಖಾಲಿ ಅವಳ.
ಅದೆಲ್ಲ ತಿನ್ಬೇಡ ಕಡೆ, ಹಾಳದೆಲ್ಲ ತಿನ್ಬೇಡ ಮತ್ತೆ.
ಹಾಕ ಅವನಿಗೆ.
ಹೊಟ್ಟೆ ನೋವ್ತು.
ಹೊಟ್ಟೆ ಹೋಗ ಮಾಯಿನ ಮರಕ್ಕೆ ವಯಸ್ಸಿನ ಹೋಗಿತ್ತಲ್ಲ ನೀನು.
ಮೂಗಿ ಜೂಮಾಕ, ಮೂಗಿ ಜೂಮಾಕ 11 ನಂಬರ್.
ಏ ಮಳ್ಳ. ನಿಮ್ಗೆ ಅಂತ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.